ಈ ಹೊಸ ವಿಡಿಯೋದಲ್ಲಿ ನಾವು ಉಕ್ರೇನಿನ ಧೈರ್ಯಶಾಲಿ ಮತ್ತು ಆಟವನ್ನು ಬದಲಾಯಿಸುವ ಆಪರೇಷನ್ ಸ್ಪೈಡರ್ ವೆಬ್ ಕುರಿತು ಆಳವಾಗಿ ತಿಳಿದುಕೊಳ್ಳುತ್ತೇವೆ. ಇದು 2025ರ ಜೂನ್ 1ರಂದು ನಾಲ್ಕು ರಷ್ಯನ್ ವಾಯುನೆಲೆಯಲ್ಲಿ ದಾಳಿ ನಡೆಸಿದ ಗುಪ್ತ ಡ್ರೋನ್ ದಾಳಿಯಾಗಿದೆ. ಸುಮಾರು 18 ತಿಂಗಳಿಗಿಂತ ಹೆಚ್ಚು ಸಮಯದಲ್ಲಿ ಶ್ರದ್ಧೆಯಿಂದ ರೂಪಿಸಲಾದ ಈ ಸಾಹಸಮಯ ದಾಳಿ ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಝೆಲೆನ್ಸ್ಕಿಯವರ ಕಣ್ಗಾವಲಿನಲ್ಲಿ ನಡೆಸಲಾಯಿತು. ಈ ದಾಳಿ ರಷ್ಯಾವನ್ನು ಅಚ್ಚರಿಗೆ ಒಳಪಡಿಸಿ ಅದರ ಸೈನಿಕ ಶಕ್ತಿಗೆ ಭಾರೀ ಹೊಡೆತ ನೀಡಿತು. ರಷ್ಯಾಕ್ಕೆ ಲಗ್ಗೆ ಇಟ್ಟ ಡ್ರೋನ್ಗಳನ್ನು ಲಾರಿ ಮೂಲಕ ಅಡಗಿಸಿ ಬಳಸಿದ ಉಕ್ರೇನ್ ತನ್ನ ಪ್ರತಿಭೆ ಮತ್ತು ದೃಢ ನಿಲುವನ್ನು ಪ್ರದರ್ಶಿಸಿತು. ಇಂದು ನಾವು ಈ ಆಪರೇಷನ್ನ ಪರಿಣಾಮವನ್ನು ವಿಶ್ಲೇಷಿಸುತ್ತೇವೆ, ತಾಂಡವವಿಸಿದ ನಾಶದಿಂದ ಹಿಡಿದು ಅದರ ತಂತ್ರಭದ್ರತೆ ಮತ್ತು ಮನೋವೈಜ್ಞಾನಿಕ ಪ್ರಭಾವವರೆಗೆ, ಮತ್ತು ಇದು ಉಕ್ರೇನಿಗೆ ಹೇಗೆ ಸ್ಪಷ್ಟ ಜಯವನ್ನು, ರಷ್ಯಾಕ್ಕೆ ಹೇಗೆ ಅವಮಾನಕಾರಿ ಸೋಲನ್ನು ತಂದುಕೊಟ್ಟಿತು ಎಂಬುದನ್ನು ತಿಳಿದುಕೊಳ್ಳೋಣ. ಆಪರೇಷನ್ ಸ್ಪೈಡರ್ ವೆಬ್ನ ನಾಶದ ಪ್ರಮಾಣ ಭಾರೀ ಉಂಡಿತ್ತು. ಉಕ್ರೇನಿಯನ್ ಅಧಿಕಾರಿಗಳ ಪ್ರಕಾರ, ಈ ಸಂಯೋಜಿತ ಡ್ರೋನ್ ದಾಳಿಗಳು ನಾಲ್ಕು ರಷ್ಯನ್ ವಾಯುನೆಲೆಯಲ್ಲಿ ಸುಮಾರು 40 ರಿಂದ 41 ಯುದ್ಧ ವಿಮಾನಗಳನ್ನು ಹೊಡೆದಿವೆ. ವಿಡಿಯೋಗಳಲ್ಲಿ ಯುದ್ಧ ವಿಮಾನಗಳು ಬೆಂಕಿಗೆ ಆಹುತಿಯಾಗುತ್ತಿರುವ ದೃಶ್ಯಗಳು ದೃಢಪಡಿಸಿವೆ. ಈ ದಾಳಿಗಳಲ್ಲಿ ರಷ್ಯಾದ ಅಮೂಲ್ಯವಾದ ಟಿಎಂ ವ್ಯವಕಲನ 95 ಮತ್ತು ಟಿ-22M3 ಬಾಂಬರ್ಗಳು ಹಾಗೂ ಅಪರೂಪದ ಎ ವ್ಯವಕಲನ 50 ರಡಾರ್ ವಿಮಾನವು ಟಾರ್ಗೆಟ್ ಆಗಿತ್ತು. ಒಟ್ಟು ಹಾನಿಯನ್ನು ಅಂದಾಜು ಮಾಡಲಾಗಿದೆ ಸುಮಾರು 7 ಬಿಲಿಯನ್. ಇದು ಇಡೀ ಯುದ್ಧದಲ್ಲಿ ಉಕ್ರೇನ್ ನಡೆಸಿದ ಅತಿ ದೊಡ್ಡ ಆರ್ಥಿಕ ಹಾಗೂ ಸೈನಿಕ ಹೊಡೆತವಾಗಿದೆ. ಈ ಬಾಂಬರ್ಗಳು ಮತ್ತೆ ತಯಾರಾಗದ ಬಗೆಗಿಂತ ಈ ನಾಶವು ರಷ್ಯಾಕ್ಕೆ ತುಂಬಾ ದುಃಖಕಾರಿ. ತಂತ್ರಪೂರ್ವಕವಾಗಿ ಈ ದಾಳಿ ರಷ್ಯಾಕ್ಕೆ ಆಳವಾದ ಹೊಡೆತ ನೀಡಿದೆ. ಬಹುತೇಕ 34% ರಷ್ಟು ರಷ್ಯಾದ ಕ್ರೂಸ್ ಕ್ಷಿಪಣಿಗಳ ಹೊಣೆಗಾರ ಬಾಂಬರ್ಗಳನ್ನು ಒಂದೇ ದಾಳಿಯಲ್ಲಿ ನಾಶ ಮಾಡಲಾಗಿದೆ. ಈ ದಾಳಿಯಿಂದ ಉಕ್ರೇನ್ ತನ್ನ ನಾಗರಿಕರನ್ನು ಟಾರ್ಗೆಟ್ ಮಾಡುವ ರಷ್ಯಾದ ಸಾಮರ್ಥ್ಯವನ್ನು ತಾತ್ಕಾಲಿಕವಾಗಿ ಕುಗ್ಗಿಸಿತು. ಎ ವ್ಯವಕಲನ 50 ರಡಾರ್ ವಿಮಾನದ ನಷ್ಟವು ರಷ್ಯಾದ ವಾಯು ಸಂಚಲನ ಮತ್ತು ಶತ್ರು ಪತ್ತೆ ವ್ಯವಸ್ಥೆಯನ್ನು ಮತ್ತಷ್ಟು ದುರ್ಬಲಗೊಳಿಸಿತು. ಹಳೆಯ ಟಿಎಂ ವ್ಯವಕಲನ 50 ವಿಮಾನಗಳು ಈಗ ನಿರ್ಮಾಣವಾಗುತ್ತಿಲ್ಲ ಎಂಬುದು ಸಮಸ್ಯೆಗೆ ಮತ್ತಷ್ಟು ತೀವ್ರತೆ ನೀಡುತ್ತದೆ. ಈ ದಾಳಿ ರಷ್ಯಾದ ಗೃಹರಕ್ಷಣಾ ವ್ಯವಸ್ಥೆಯ ದೌರ್ಬಲ್ಯವನ್ನು ಬಹಿರಂಗಪಡಿಸಿತು. ಐದು ಕಾಲಮಂಡಲಗಳಲ್ಲಿ ಹಬ್ಬಿರುವ ರಷ್ಯಾದ ಗಹನ ಒಳಭಾಗದ ವಿಮಾನ ನಿಲ್ದಾಣಗಳಿಗೂ ಉಕ್ರೇನ್ ಡ್ರೋನ್ಗಳಿಂದ ಹೊಡೆತ ಬಿದ್ದಿದ್ದು, ಪಶ್ಚಿಮ ಗಡಿಯನ್ನು ಬಿಟ್ಟು ದೇಶದ ಎಲ್ಲೆಡೆ ರಕ್ಷಣಾ ವ್ಯವಸ್ಥೆಗಳನ್ನು ಹಂಚಿಕೊಳ್ಳಬೇಕಾದ ಅನಿವಾರ್ಯತೆಗೆ ರಷ್ಯಾ ತುತ್ತಾಗಿದೆ. ಗಡಿಯೊಳಗೆ ನುಸುಳಿದ ಡ್ರೋನ್ಗಳಿಂದ ಈ ದಾಳಿ ನಡೆದಿದ್ದು, ಎಚ್ಚರಿಕೆಯ ಮಾದರಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಉಕ್ರೇನ್ಗೆ ಈ ಆಪರೇಷನ್ ತಾಂತ್ರಿಕ ಮತ್ತು ಮನೋವೈಜ್ಞಾನಿಕ ಜಯವಾಗಿದೆ. ಇದು ಸಾಮಾನ್ಯ ಡ್ರೋನ್ಗಳ ಮೂಲಕ ರಷ್ಯಾದ ಎಷ್ಟೋ ಬಾಂಬರ್ಗಳನ್ನು ನಾಶ ಮಾಡುವ ಮೂಲಕ ಉಕ್ರೇನಿನ ರಕ್ಷಣಾ ಸಾಮರ್ಥ್ಯವನ್ನು ಮತ್ತಷ್ಟು ಶಕ್ತಿಮತ್ತರಿಸಲಿದ್ದು, ನಾಗರಿಕರ ಮೇಲಿನ ದಾಳಿಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ತಂತ್ರಜ್ಞಾನದ ಸಾದೃಶ್ಯ ಉಪಯೋಗದಿಂದ ಕಡಿಮೆ ಸಂಪತ್ತುಗಳಿಂದಲೂ ಆಳವಾಗಿ ಶತ್ರುವಿಗೆ ಹೊಡೆತ ನೀಡಬಹುದು ಎಂಬುದನ್ನು ಉಕ್ರೇನ್ ಸಾಬೀತುಪಡಿಸಿದೆ. ಜಾಗತಿಕ ಮಾಧ್ಯಮಗಳು ಇದನ್ನು ಆಧುನಿಕ ಅಸಮಾನ ಯುದ್ಧ ಅತ್ಯಂತ ಯಶಸ್ವಿ ದಾಳಿ ಎಂದು ವರ್ಣಿಸಿವೆ.
ರಷ್ಯಾದ ಪ್ರತಿಕ್ರಿಯೆ ವೈಚಾರಿಕ ಗೊಂದಲದಿಂದ ಕೂಡಿದೆ. ರಷ್ಯಾದ ರಕ್ಷಣಾ ಸಚಿವಾಲಯವು ಈ ದಾಳಿಯ ಬಗ್ಗೆ ಸಾರ್ವಜನಿಕವಾಗಿ ಒಪ್ಪಿಕೊಂಡಿದ್ದು, ಕೆಲವು ವಿಮಾನ ನಷ್ಟಗಳನ್ನು ಮಾತ್ರ ವಿವರಿಸಿದೆ. ಆದರೆ ಉಕ್ರೇನ್ ನೀಡಿದ ದೃಢ ವಿಡಿಯೋ ಸಾಕ್ಷ್ಯಗಳೊಂದಿಗೆ ರಷ್ಯಾದ ಹೇಳಿಕೆಗಳು ತಾಳೆಯಾಗುತ್ತಿಲ್ಲ. ಪ್ರೋ ರಷ್ಯಾ ಬ್ಲಾಗರ್ಗಳೇ ತಮ್ಮ ಸರ್ಕಾರವನ್ನು ಟೀಕಿಸಿದ್ದು, ರಷ್ಯಾ ಆವೃತ್ತಿ ಕುಸಿಯುತ್ತಿರುವುದು ಸ್ಪಷ್ಟವಾಗಿದೆ. ಜಾಗತಿಕ ಮಟ್ಟದಲ್ಲಿ ಈ ದಾಳಿ ಉಕ್ರೇನ್ಗೆ ಧೈರ್ಯ ಹಾಗೂ ತಂತ್ರದ ಸಂಕೇತವಾಗಿ ಪರಿಗಣಿಸಲಾಗಿದೆ. ಪಶ್ಚಿಮದ ಮಾಧ್ಯಮಗಳು ಮತ್ತು ಸೇನಾ ವಿಶ್ಲೇಷಕರು ಉಕ್ರೇನಿನ ಹೆಮ್ಮೆಯ ಡ್ರೋನ್ ತಂತ್ರಜ್ಞಾನವನ್ನು ಮೆಚ್ಚಿದ್ದಾರೆ. ನಾಟೋ, ಅಮೆರಿಕ ಯಾರೂ ಈ ದಾಳಿಗೆ ವಿರೋಧ ವ್ಯಕ್ತಪಡಿಸಿಲ್ಲ. ಉಕ್ರೇನಿನ ಆತ್ಮರಕ್ಷಣಾ ಹಕ್ಕಿಗೆ ಬೆಂಬಲ ನೀಡಿರುವರು. ಈ ದಾಳಿ ಶಾಂತಿ ಮಾತುಕತೆಗಳ ಸಮಯದಲ್ಲಿ ಉಕ್ರೇನಿಗೆ ರಾಜತಾಂತ್ರಿಕ ಪಟುತನ ಹೆಚ್ಚಿಸಿದೆ. ಸಂಗ್ರಹವಾಗಿ ಹೇಳುವುದಾದರೆ, ಆಪರೇಷನ್ ಸ್ಪೈಡರ್ ವೆಬ್ ಉಕ್ರೇನಿನ ಬಹುದೊಡ್ಡ ತಂತ್ರಜ್ಞಾನದ ಗೆಲುವು ಮತ್ತು ರಷ್ಯಾದ ಭಾರೀ ಸೋಲು. ಒಂದು ಉಕ್ರೇನಿಯನ್ ಸೈನಿಕರು ಪ್ರಾಣಹಾನಿಗೊಳಗಾಗದೆ ಶತ್ರುವಿನ 40ಕ್ಕೂ ಹೆಚ್ಚು ವಿಮಾನಗಳು ನಾಶವಾಗಿವೆ. ಇದು ರಷ್ಯಾದ ವಾಯು ಶಕ್ತಿಯನ್ನು ಶಾಶ್ವತವಾಗಿ ದುರ್ಬಲಗೊಳಿಸುವ ಪ್ರಭಾವವನ್ನುಂಟು ಮಾಡಿದೆ. ಉಕ್ರೇನ್ ತನ್ನ ಸಾಮರ್ಥ್ಯವನ್ನು ವಿಶ್ವಕ್ಕೆ ತೋರಿಸಿದೆ. ಅದು ಶತ್ರುವಿನ ಹೃದಯ ಭಾಗದಲ್ಲಿಯೇ ಹೊಡೆತ ನೀಡಬಲ್ಲದು. ಇದೊಂದು ತಿರುವು ಕ್ಷಣ, ಯುದ್ಧದ ಸಮತೋಲನವನ್ನು ಉಕ್ರೇನ್ ಪರ ಬದಲಾಯಿಸುವ ಅತಿ ಪ್ರಮುಖ ಘಟನೆಯಾಗಿ ಇತಿಹಾಸದಲ್ಲಿ ಉಳಿಯಲಿದೆ.